ನನ್ನ ಹೆಸರು ರೋಟೇರಿಯನ್ ಲಕ್ಷ್ಮೀ ಶಾಸ್ತ್ರಿ ಅಂತ. ನಾನು ರೋಟರಿ ಜಿಲ್ಲೆ ಮೂವತ್ತೊಂದು ತೊಂಬತ್ತೊಂದರಲ್ಲಿ ಜಿಲ್ಲಾ ಶಿಕ್ಷಣ ಮತ್ತು ಸಾಕ್ಷರತೆಗೆ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಜಿಲ್ಲೆಯ ಮೂವತ್ತೊಂದು ತೊಂಬತ್ತೊಂದು ಹಾಗೂ ರೋಟರಿ ಜಿಲ್ಲೆ ಮೂವತ್ತೊಂದು ತೊಂಬತ್ತೆರಡು ಎಲ್ ಸುಮಾರು ಹನ್ನೊಂದು ಕ್ಲಬ್ಸ್ನ ಸಹಾಯದಿಂದ ನೂರ ಒಂದು ಶಿಕ್ಷಕರಿಗೆ ರಾಷ್ಟ್ರ ನಿರ್ಮಾತೃ ಪ್ರಶಸ್ತಿಯನ್ನ ನೀಡಲಾಯಿತು. ತಮಗೆಲ್ಲ ತಿಳಿದ ಹಾಗೆ ದೇಶದ ಪ್ರಗತಿಯಲ್ಲಿ, ದೇಶದ ಉನ್ನತಿಯಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದು. ಒಟ್ಟಾರೆ ಹೇಳ್ಬೇಕಂದ್ರೆ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವ. ಹಾಗಾಗಿ ಶಿಕ್ಷಕರನ್ನ ರಾಷ್ಟ್ರ ನಿರ್ಮಾತೃ ಅಂತ ಕರೀತಾರೆ, ನೇಷನ್ ಬಿಲ್ಡರ್ ಅಂತ ಕರೀತಾರೆ. ಇಂಥ ಒಂದು ಒಳ್ಳೆಯ ಉತ್ತಮ ಪ್ರಶಸ್ತಿಯನ್ನ ಹಲವಾರು ಉತ್ತಮ ಶಿಕ್ಷಕರು ಇವತ್ತು ಪಡ್ಕೊಂಡಿದ್ದಾರೆ. ನಮ್ಮ ಜಿಲ್ಲೆಯ governor Rotarian B R Sridhar ಅವರು ಬಂದಿದ್ರು, ಅವರು ಸಹ ಶಿಕ್ಷಕರಿಗೆ ಪ್ರಶಸ್ತಿಯನ್ನ ನೀಡಿದ್ದಾರೆ. ಹಾಗೆ governor three one nine two Rotarian ಎಲಿಬಸ್ Elizabeth Cherian ಅವರು ಬಂದಿದ್ರು, ಅವರು ಸಹ ಶಿಕ್ಷಕರಿಗೆ ಪ್ರಶಸ್ತಿಯನ್ನ ನೀಡಿದ್ದಾರೆ. ಈ ಕಾರ್ಯವನ್ನ ಇವತ್ತಲ್ಲ, ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಸುಮಾರು ಸಾವಿರಾರು ಶಿಕ್ಷಕರಿಗೆ, ಎಲ್ಲ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ರಾಷ್ಟ್ರ ನಿರ್ಮಾತೃ ಪ್ರಶಸ್ತಿಯನ್ನ ಕೊಡಲಾಗಿದೆ. ಗುರುತಿಸಿ, ಅವರ ಅತ್ಯುತ್ತಮ ಸೇವೆಯನ್ನ ಗುರುತಿಸಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಆದರೆ ಈ ವರ್ಷ ವಿಶೇಷ, ಕಳೆದ ವರ್ಷವೂ ವಿಶೇಷ ಏನಂದ್ರೆ, ನಾವು ಬರೀ ಸರ್ಕಾರಿ ಶಾಲೆ ಶಿಕ್ಷಕರನ್ನು ಮಾತ್ರ ಗೌರವಿಸ್ತಾ ಇದ್ವಿ. ಆದರೆ ಈ ವರ್ಷದಲ್ಲಿ ಸರ್ಕಾರಿ, ಸರ್ಕಾರಿ ಅನುದಾನಿತ, ಸರ್ಕಾರಿ ಅನುದಾನ ರಹಿತ ಶಾಲೆಗಳನ್ನು ಕೂಡ, ಅಲ್ಲಿರುವ ಶಿಕ್ಷಕರನ್ನು ಕೂಡ ನಾವು ಗುರುತಿಸಿ ಅವರ ಅತ್ಯುತ್ತಮ ಸೇವೆಗೆ ಪ್ರಶಸ್ತಿಯನ್ನ ನೀಡಲಾಗಿದೆ.
ಬದುಕಿಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಆ ಗುರುಗಳು ತೋರಿಸೋ ಗುರಿ ಸರಿಯಾಗಿ ನೋಡುವಂತ ಬುದ್ಧಿ ನಮಗಿರ್ಬೇಕು. ಅಂಥ ಒಂದು ಗುರುಗಳಿಗೆ ಸನ್ಮಾನ ಮಾಡುವಂಥ ಇಂಥ ಒಂದು ಶುಭ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಆ ನಮಗಿದು ಸುವರ್ಣಾವಕಾಶ. ಅವ್ರು ಬಂದು ಎಷ್ಟೋ ಜನ ಹೇಳ್ತಾ ಇದಾರೆ ನಮ್ಮನ್ನ ರೆಕಗ್ನೈಸ್ ಮಾಡಿದಕ್ಕೆ thank you ಅಂತ. ಅವರನ್ನು ನಾವು ರೆಕಗ್ನೈಸ್ ಮಾಡೋಕ್ಕೆ ಅವ್ರು ಅವಕಾಶ ಕೊಟ್ಟಿರೋದಕ್ಕೆ ನಾವು ಅವ್ರಿಗೆ thank you ಹೇಳ್ಬೇಕು. ಯಾಕಂದ್ರೆ ಗುರು ಹೇಳ್ಕೊಟ್ಟಿದ್ದ ಪಾಠಗಳು ಎಷ್ಟೇ ಜನ್ಮ ಎತ್ತಿದ್ರು ಋಣ ತೀರ್ಸಕ್ ಸಾಧ್ಯ ಇಲ್ಲ.
ಅಷ್ಟೇ ಮತ್ತೆ ನಮ್ಮೆಲ್ಲ ರೊಟೇರಿಯನ್ಸ್, ಅದೇ ಟೀಚರ್ಸು ನಮ್ಮ ದೇಶಕ್ಕೆ ನೇಷನ್ ಬಿಲ್ಡರ್ ಥರ. ಎಲ್ಲ ಒಂದು ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೂ ನಾವು ಇವತ್ತೇನು ಮಾಡ್ತಾ ಇದೀವಿ, ಎಲ್ ಕೆ ಜಿಯಿಂದ ಎಂ ಬಿ ಬಿ ಎಸ್ ಟೀಚರ್ವರೆಗೂ ಮಾಡಿದ್ದೀವಿ. ಎಲ್ಲರೂ ನಮ್ಮ ದೇಶಕ್ಕೆ ಟೀಚರ್ ಕೊಡುಗೆ ಜಾಸ್ತಿ ಇದೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಹಾನರ್ ಮಾಡೋದು ನಮ್ಮ ರೋಟರಿ ಸಂಸ್ಥೆಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತೀನಿ.
ಟೀಚರೇ ನಮ್ಮ ದೇಶದ ಬೆನ್ನೆಲುಬು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಟೀಚ್ ಮಾಡದೇ ಇದ್ರೆ ಇವತ್ತು ಯಾರೇ ಆಗಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಬೆನ್ನೆಲುಬು ಅಂತಹ ಅವರಿಗೆ ಇವತ್ತು ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ನಮ್ಮ Rotary District three one nine one ಮಾಡ್ತಾ ಇದೆ. ಸೊ ರೋಟರಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಗುರುಗಳಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ರೈತರಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ಕಾರ್ಮಿಕರಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ಈ ತರದ ಕಾರ್ಯಕ್ರಮ ನಾವು ಮಾಡ್ತಾ ಇರ್ತೀವಿ. ಸೊ ಮತ್ತೊಮ್ಮೆ ಎಲ್ಲ ಟೀಚರ್ಸ್ಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಅವರು ನಮ್ಗೆ ಒಳ್ಳೇದ್ ಮಾಡಿದ್ದಾರೆ, ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಶ್ಲೋಕದಲ್ಲಿ ಪೂರ್ತಿ ಗುರುಗಳು ಅಂದರೆ ಏನು ಅಂತ ಇದರಲ್ಲೇ ನಮಗೆ ಅರ್ಥೈಸಿದೆ. ಇವತ್ತಿನ ಭಾಳ ನಮಗೆ ಸಂತೋಷ. ಒಂದು ಟೀಚರ್ಸ್ ಡೇ ಸನ್ಮಾನ ನಾವೇನು ಒಂದು ನೂರಿಪ್ಪತ್ತು ಜನ ಮಾಡ್ತಿದ್ದೀವಿ, ಅದು ಒಂದು ಆರು ಏಳು ಕ್ಲಬ್ಬಿಂದ ಮಾತ್ರ ನಾವು ಇದು ಮಾಡ್ತಿದ್ದೀವಿ. ಇದು ನಮ್ಮ ರಾ ಕಂಪ್ಲೀಟ್ ರಾಷ್ಟ್ರ ಇಂಡಿಯಾ ಭಾರತದಲ್ಲ, ಪೂರ್ವ ಭಾರತದಲ್ಲಿ ನಾವು ಮಾಡುವಂಥದ್ದು ವ್ಯವಸ್ಥೆ ವ್ಯವಸ್ಥೆ ಇದೆ. ನಮಗೆ ಈ ಮೂಲಕ ನಮಗೆ ಗುರುಗಳನ್ನ ಇವತ್ತಿನ ದಿನ ಸನ್ಮಾನ ಮಾಡಿ ಅವರಿಗೆ ನಾವು ಒಂದು ಗೌರವ ಸಲ್ಲಿಸುವ ಒಂದು ನಮಗೆ ಭಾಗ್ಯ ಸಿಕ್ಕಿರೋದ್ರಿಂದ ನಮಗೆ ಒಂದು ನಾವು ಯಾವ ಶಿಕ್ಷಕರ ನಾವು ಸರ್ಕಾರಿ ಯಾವುದಿದೆ ಶಾಲೆಗಳಿದೆಯೋ ಅವರಿಗೆ ಒಂದು ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಸ್ಕೂಲ್ ಬೆಂಚ್ ವ್ಯವಸ್ಥೆ ಇರ್ಬೋದು, ಬ್ಯಾಗಿನ ವ್ಯವಸ್ಥೆ ಇರ್ಬೋದು, ಪುಸ್ತಕದ ವ್ಯವಸ್ಥೆ ಇರ್ಬೋದು, ಡಿಕ್ಷನರಿ ವ್ಯವಸ್ಥೆ ಇರ್ಬೋದು, ಇದೆಲ್ಲನೂ ನಾವು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನಾವು ಬರೀ ನಾವು ಟೀಚರ್ಸ್ಗೆ ಸನ್ಮಾನ ಮಾಡಿ ಇವತ್ತಿನ ದಿನ ನಾವು ಅದಂತೂ ನಾವು ಇದರ ಇದರಲ್ಲಿ ನಾವು ಮುಕ್ತಾಯ ಇದರಲ್ಲಿ ಮುಕ್ತಾಯ ಆಗೋದಿಲ್ಲ. ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಏನು ಶಾಲೆಗಳಿದೆಯೋ ಅದನ್ನು ನಾವು ರೋಟರಿ ಸಂಸ್ಥೆಯಿಂದ ಅವ್ರನ್ನ ನಾವು ಮುಖ್ಯವಾಗಿ ನಾವು ಅದನ್ನು ಮತ್ತು ಗುರುತಿಸ್ಕೊಂಡು ಅವರಿಗೆ ಏನು ಸಹಾಯ ಮಾಡಬೇಕು ಅದನ್ನು ನಾವು ಸಿ ಎಸ್ ಆರ್ ಫಂಡ್ ಅಂತ, company C S R fund ಅಂತ ಇದೆ. ಮತ್ತು ರೋಟರಿ, ಇನ್ನು ರೋಟರಿ ಇದು ಇದರಿಂದ main main Rotary what is it called
R I Rotary International
Rotary International Fund ಅವ್ರ ಹತ್ರ ನಾವು ಅವ್ರ ಕೈ ಕೈ ಜೋಡಿಸಿ ನಾವು ಹಲವಾರು ನಾವು ಇದನ್ನ ಮಾಡಬೇಕು ಅಂತ, ಪ್ರಾಜೆಕ್ಟ್ಗಳು ಮಾಡಬೇಕು ಅಂತ ನಾವು ಇವತ್ತಿನ ದಿನ ನಾವು ಈ ಮೂಲಕ ನಿಮ್ಮ ಮೂಲಕ ನಾವು ಎಲ್ಲರಿಗೂ ತಿಳಿಸುವಂಥದ್ದು ಇದೆ. ಮತ್ತೆ
ರೋಟರಿ ಸಂಸ್ಥೆ ತ್ರೀ ಒನ್ ನೈನ್ ಒನ್ ವತಿಯಿಂದ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ಹಾರ್ದಿಕ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಮ್ಮ ರೋಟರಿ ವತಿಯಿಂದ ಶಿಕ್ಷಕರಿಗೆ ನ್ಯಾಷನಲ್ ನ್ಯಾಷನಲ್ ಬಿಲ್ಡಿಂಗ್ ಅವಾರ್ಡ್ ಅಂತ ಕೊಡ್ತಾ ಇದ್ದೀವಿ. ಅದು ಯಾಕೆ ಅಂದರೆ ಶಿಕ್ಷಕರು ಗುರಿ ತೋರಿಸೋದ್ರಿಂದನೇ, ನಮ್ಮ ಎಲ್ಲ ಶಿಕ್ಷಕರಿಂದನೇ ನಾವು ಇಷ್ಟು ದಿನ ನಾವು ಈ ಮಟ್ಟಕ್ಕೆ ಬೆಳೆದಿರೋಕ್ಕೆ ಸಾಧ್ಯ. ಹಾಗಾಗಿ ಶಿಕ್ಷಕರ ದಿನಾಚರಣೆ ಆಚರಿಸೋ ಒಂದೇ ದಿನ ಆಚರಿಸದೆ ಎಂಟೈರ್ ನಾವು ಸೆಪ್ಟೆಂಬರ್ ಮಂತ್ ಪೂರ್ತಿ ಶಿಕ್ಷಕರಿಗೋಸ್ಕರ ಅಂತ ಶಿಕ್ಷಕರ ದಿನಾಚರಣೆಗಾಗಿ ನೇಷನ್ ಬಿಲ್ಡಿಂಗ್ ಅವಾರ್ಡನ್ನು ಕೊಡ್ತಾ ಇದ್ದೀವಿ.
ಸರ್ಕಾರಿ ಶಾಲೆಗಳಲ್ಲಿ ನಮಗೆ ಆಕರ್ಷಣೀಯ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನ್ ಹೇಳ್ತೀವಿ, ಸೌಲಭ್ಯಗಳು ಇರೋದಿಲ್ಲ. ಕೆಲವು ಕಡೆ ಕೆಲವು ಕಡೆ ಇರಬಹುದು, ಇಲ್ಲದೆ ಇರೋ ಕಡೆ ರೋಟರಿ ಸಹಾಯ ಹಸ್ತವನ್ನ ನೀಡ್ತಾ ಇದೆ. ಅಡಿಷನಲ್ ಕ್ಲಾಸ್ ರೂಮ್ಸ್ ಆಗ್ಬೋದು, ಏನು ಟಾಯ್ಲೆಟ್ಸ್ ಆಗ್ಬಹುದು, ಹ್ಯಾಂಡ್ ವಾಶ್ ಆಗ್ಬೋದು, ಇವೆಲ್ಲ ಕೊಡ್ತಾ ಇದೆ. ಹಾಗೇನೆ ಮಕ್ಕಳಿಗೆ ಓದೋಕೆ ಪುಸ್ತಕಗಳು, ಬರವಣಿಗೆಗೆ ಪುಸ್ತಕಗಳು, ಕೂತ್ಕೊಳ್ಳೋಕೆ ಬೆಂಚುಗಳು, ಊಟಕ್ಕೆ ತಟ್ಟೆಗಳು, ಆಮೇಲೆ ಇ ಲರ್ನಿಂಗ್ ಕಿಟ್ಸ್ ಇವೆಲ್ಲ ಕೊಟ್ಟು ಮಕ್ಕಳಿಗೆ ಓದಲು ಉತ್ತೇಜನವನ್ನ ಕೊಡ್ತಾ ಇದೆ. ಈಗ ಇನ್ನೊಂದು ಮಹತ್ತರವಾದ ಕಾರ್ಯ ನಡೀತಾ ಇದೆ. ಏನಪ್ಪಾ ಅಂದ್ರೆ ಪಡೋ ಭಾರತ್ ಅಂತ. ಎಲ್ಲಾ ಮನೆಗಳಲ್ಲಿ ಇರುವಂತ ಓದಿ ಉಳಿದಿರುವಂತ ಪುಸ್ತಕಗಳನ್ನ ಶಾಲೆಗಳಿಗೆ ಒಂದು ವಾಚನಾಲಯಕ್ಕಾಗಿ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಅದು ಇಡೀ ಭಾರತದಾದ್ಯಂತ ನಡೀತಾ ಇದೆ. ಅದರ ಹೆಸರು ಪಡೋ ಭಾರತ್ ಅಂತ. ತಾವೆಲ್ಲರೂ ದಯಮಾಡಿ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.